ಜೇಷ್ಠ ಮಾಸದ ಹುಣ್ಣಿಮೆ ಬಂದಿದೆ ಶ್ರೇಷ್ಠ ಸಾವಿತ್ರಿಯ ನೆನೆಯೋಣ. ಜೇಷ್ಠ ಮಾಸದ ಹುಣ್ಣಿಮೆ ಬಂದಿದೆ ಶ್ರೇಷ್ಠ ಸಾವಿತ್ರಿಯ ನೆನೆಯೋಣ. ಕಷ್ಟಗಳ ಎದುರಿಸಿ ಗೆದ್ದಂತಹ ಶಿಷ್ಟಳಿಗಾರತಿ ಎತ್ತೋಣ. ಕಷ್ಟಗಳ ಎದುರಿಸಿ ಗೆದ್ದಂತಹ ಶಿಷ್ಟಳಿಗಾರತಿ ಎತ್ತೋಣ. ಸಾವಿತ್ರಿಗೆ ಆರತಿ ಎತ್ತೋಣ. ರಾಜಕುಮಾರಿಗೆ ಕಾಡಿನಲ್ಲಿ ತಾನು ನಿಜ ಸತಿಯಂತೆ ಬಾಳಿದವಳಿಗೆ, ರಾಜಕುಮಾರಿಗೆ ಕಾಡಿನಲ್ಲಿ ತಾನು ನಿಜ ಸತಿಯಂತೆ ಬಾಳಿದವಳಿಗೆ, ನಿಜ ಸಂಗತಿ ಪತಿ ಅಲ್ಪಾಯುಷಿ ಎಂದು ನಿಜ ವ್ರತವನ್ನು ಮಾಡಿದವಳಿಗೆ, ನಿಜ ಸಂಗತಿ ಪತಿ ಅಲ್ಪಾಯುಷಿ ಎಂದು ನಿಜ ವ್ರತವನ್ನು ಮಾಡಿದವಳಿಗೆ, ಕಷ್ಟಗಳ ಎದುರಿಸಿ ಗೆದ್ದಂತಹ ಶಿಷ್ಟಳಿಗಾರತಿ ಎತ್ತೋಣ. ಕಷ್ಟಗಳ ಎದುರಿಸಿ ಗೆದ್ದಂತಹ ಶಿಷ್ಟಳಿಗಾರತಿ ಎತ್ತೋಣ. ಸಾವಿತ್ರಿಗೆ ಆರತಿ ಎತ್ತೋಣ. ಸಾವಿತ್ರಿಗೆ ಆರತಿ ಎತ್ತೋಣ. ನಾರದರಿಂದ ವಿಧಿಗಳ ತಿಳಿಯುತ ಪರಮ ಶ್ರದ್ಧೆ ಭಕ್ತಿಗಳಿಂದ, ನಾರದರಿಂದ ವಿಧಿಗಳ ತಿಳಿಯುತ ಪರಮ ಶ್ರದ್ಧೆ ಭಕ್ತಿಗಳಿಂದ, ಕರ ಮುಗಿದು ಶಿರಬಾಗಿ ವ್ರತವನು ಸರಸರ ಮಾಡಿದ ಗರತಿಗೆ, ಕರ ಮುಗಿದು ಶಿರಬಾಗಿ ವ್ರತವನು ಸರಸರ ಮಾಡಿದ ಗರತಿಗೆ, ಸಾವಿತ್ರಿಗೆ ಆರತಿ ಎತ್ತೋಣ, ಸಾವಿತ್ರಿಗೆ ಆರತಿ ಎತ್ತೋಣ. ವಟವೃಕ್ಷದ ಕೆಳಗೆ ಕುಳಿತವಳಿಗೆ ವಟವೃಕ್ಷದಂತೆ ಗಟ್ಟಿಯಾದವಳಿಗೆ, ವಟವೃಕ್ಷದ ಕೆಳಗೆ ಕುಳಿತವಳಿಗೆ ವಟವೃಕ್ಷದಂತೆ ಗಟ್ಟಿಯಾದವಳಿಗೆ, ಹಠ ಮಾಡಿ ಯಮನ ಪ್ರಶ್ನೆಗಳಿಗೆ ತಟ ತಟ ಉತ್ತರಿಸಿದವಳಿಗೆ, ಹಠ ಮಾಡಿ ಯಮನ ಪ್ರಶ್ನೆಗಳಿಗೆ ತಟ ತಟ ಉತ್ತರಿಸಿದವಳಿಗೆ, ಸಾವಿತ್ರಿಗೆ ಆರತಿ ಮಾಡೋಣ, ಸಾವಿತ್ರಿಗೆ ಆರತಿ ಮಾಡೋಣ. ವ್ರತದ ಶಕ್ತಿಯಿಂದ ಹೊಳೆದವಳಿಗೆ ಪ್ರತಿ ಪರೀಕ್ಷೆ ಗೆದ್ದವಳಿಗೆ, ವ್ರತದ ಶಕ್ತಿಯಿಂದ ಹೊಳೆದವಳಿಗೆ ಪ್ರತಿ ಪರೀಕ್ಷೆ ಗೆದ್ದವಳಿಗೆ, ಪತಿಯ ಜಾಣ್ಮೆಯಿಂದ ಬದುಕಿಸಿಕೊಂಡ, ಪತಿಯ ಜಾಣ್ಮೆಯಿಂದ ಬದುಕಿಸಿಕೊಂಡ ಸತಿ ಶಿರೋಮಣಿ ಸಾವಿತ್ರಿಗೆ, ಸತಿ ಶಿರೋಮಣಿ ಸಾವಿತ್ರಿಗೆ, ಸಾವಿತ್ರಿಗೆ ಆರತಿ ಮಾಡೋಣ, ಸಾವಿತ್ರಿಗೆ ಆರತಿ ಮಾಡೋಣ. ಪರಿಪರಿ ಧೂಪ ದೀಪಗಳ ಹಚ್ಚಿ ಪರಿಪೂರ್ಣ ಕೃಪೆಯ ಬೇಡುತ್ತಾ, ಪರಿಪರಿ ಧೂಪ ದೀಪಗಳ ಹಚ್ಚಿ ಪರಿಪೂರ್ಣ ಕೃಪೆಯ ಬೇಡುತ್ತಾ, ಸಿರಿಹರಿಗತಿ ಪ್ರಿಯ ಭಕ್ತಳಿಗೆ ನಾವು ಕಾರ ಹುಣ್ಣಿಮೆ ಆರತಿ ಮಾಡೋಣ. ಸಿರಿಹರಿಗತಿ ಪ್ರಿಯ ಭಕ್ತಳಿಗೆ ನಾವು ಕಾರ ಹುಣ್ಣಿಮೆ ಆರತಿ ಮಾಡೋಣ. ನಾವು ಸಾವಿತ್ರಿಗಾರತಿ ಎತ್ತೋಣ, ನಾವು ಸಾವಿತ್ರಿಗಾರತಿ ಎತ್ತೋಣ. ಜ್ಯೇಷ್ಠ ಮಾಸದ ಹುಣ್ಣಿಮೆ ಬಂದಿದೆ, ಶ್ರೇಷ್ಠ ಸಾವಿತ್ರಿಯ ನೆನೆಯೋಣ. ಕಷ್ಟಗಳ ಎದುರಿಸಿ ಗೆದ್ದಂತಹ ಶಿಷ್ಟಳಿಗಾರತಿ ಎತ್ತೋಣ, ಸಾವಿತ್ರಿಗೆ ಆರತಿ ಮಾಡೋಣ, ಸಾವಿತ್ರಿಗೆ ಆರತಿ ಮಾಡೋಣ, ಸಾವಿತ್ರಿಗೆ ಆರತಿ ಮಾಡೋಣ.
ಧನ್ಯವಾದಗಳು.